ನಿಜ ಹೇಳು ಬಾಸು, ಉಪಯೋಗಿಸ್ಕೊಂಡು ಬಿಟ್ಬಿಡಕ್ಕೆ ಅಲ್ವಾ ಇಂದು ನಾವು ಪ್ರೀತಿ ಮಾಡ್ತಿರೋದು?
ಅದೇ ನಡ್ವಿ ಹಾಗೆ ಮಾತಾಡ್ತಿದ್ಯಾ?
ಎಲ್ಲರೂ ಅದೇ ತಾನೇ ಮಾಡೋದು.
ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಎಷ್ಟೋ ಕಷ್ಟಗಳಿರುತ್ತೆ. ಅದೇ ಥರ ನನ್ನ ಜೀವನದಲ್ಲೂ ಕೂಡ ಒಬ್ಬ ಸೌತಿ ತಾಯಿ, ಒಬ್ಬ ಬೇಜವಾಬ್ದಾರಿ ತಂದೆ. ಯಾಕೋ ಅವ್ರ ಮನಸ್ಥಿತಿ ನನಗಿಷ್ಟನೇ ಆಗ್ತಿರ್ಲಿಲ್ಲ. ನಾನೇನೋ ಪ್ರಶಾಂತವಾಗಿರೋಣ ಅಂತ ಅನ್ಕೋತೀನಿ. ನನ್ನನ್ನು ಪ್ರೀತಿಯಾಗಿ ನೋಡ್ಕೊಳ್ಳೋ ಒಂದು ಜೀವ ಬೇಕು ಅನ್ಕೋತೀನಿ. ಅದಕ್ಕೆ.
<laughs> ಅರ್ಥ ಆಯ್ತು, ಆಗ್ಲೇ ಇಂದು ನಿನ್ ಕಣ್ಣಿಗೆ ಬಿದ್ದಿದ್ದು ಹೌದಾ?
ಹೌದು,
<laughs>
ಇಂದು ನನ್ನ ಮನಸ್ಸಿಗೆ ತುಂಬ ಹತ್ರ ಆದ್ಲು. ಪ್ರೀತಿ ಅಷ್ಟೇ ಅಲ್ಲ, ಇಂದುನ ಮದುವೆ ಕೂಡ ಮಾಡ್ಕೋತೀನಿ.
ಆ? ಆಹಾ ಬಸ್ಸು, ನಿಮ್ ಪ್ರೀತಿ. ಹ್ಮ್ ಬಸ್ಸು, ಯಾವಾಗ್ಲೂ ಹಿಂಗೆ ಇರಿ.